ಮಾಧ್ಯಮದ ಸಹೋದರರುಗಳು ಈ ಒಂದು ವೇದಿಕೆಗೆ ಮೆರುಗನ್ನ ತಂದುಕೊಡ್ಬೇಕು. BV Chidananda ಮೂರ್ತಿ ಎಲ್ಲರೂ ಕೂಡ ಕುಳಿತುಕೊಂಡು ಕ್ಷೇತ್ರದ ಶಾಸಕರಿಂದ ಸನ್ಮಾನವನ್ನು ಸ್ವೀಕರಿಸಬೇಕು. ತಮ್ಮ ಒಂದು ವೃತ್ತಿ ಹಗಲಿರುಳು ಕೂಡ ಶ್ರಮಿಸಿ ನಾಡಿನ ಏಳಿಗೆ ಮತ್ತು ಅಭಿವೃದ್ಧಿಗಾಗಿ ಬರೆಯುವಂತಹ ಲೇಖನಗಳು ಎಷ್ಟೆಲ್ಲ ಬದಲಾವಣೆಗೆ ಸಾಧ್ಯ ಎನ್ನುವಂಥದ್ದನ್ನು ಸಾಬೀತು ಮಾಡಿರ್ತಕ್ಕಂಥ ಒಂದು ರಂಗ ಅಂದ್ರೆ ಪತ್ರಿಕಾ ರಂಗ. ವಿಜಯ ಕರ್ನಾಟಕದ ಪತ್ರಿಕೆಯ ಲೋಕೇಶ್ ಅವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಇದು ಪ್ರತ್ಯೇಕವಾಗಿ ಕೊಡ್ತಕ್ಕಂತ ಒಂದು ಪುರಸ್ಕಾರ ಅಲ್ಲ, ಒಟ್ಟಾರೆಯಾಗಿ ಪತ್ರಿಕಾ ರಂಗದ ಎಲ್ಲ ಸ್ನೇಹಿತರಿಗೂ ಕೂಡ ಕೊಡ್ತಕ್ಕಂತ ಒಂದು ಪುರಸ್ಕಾರ. ದಯಮಾಡಿ ಇದನ್ನ ಬಹಳ ಸವಿನಯದಿಂದ ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಪತ್ರಿಕಾ ಬಂಧುಗಳೇ. ಇಲ್ಲಿರುವಂತಹ ಎಲ್ಲ ಮಾಧ್ಯಮ ಮಿತ್ರರು, BV Chidananda ಮೂರ್ತಿ ಇರಬಹುದು, ನಾವೆಲ್ಲ ಮಹೇಶ್ ಇರಬಹುದು, ದ್ಯಾಮಣ್ಣನವರು ಇರಬಹುದು, ಜಾಲಿ ಮಂಜು, KS Raganna, ಚಳ್ಳಕೆರೆಯ ಪ್ರಪ್ರಥಮ ಒಬ್ಬ ಹಿರಿಯ ಪತ್ರಕರ್ತ BV Manjunath ಬಿಟ್ರೆ KS Raghavendra ಅವರು, ತದನಂತರ ಬೆಳಗೆರೆ ಸುರೇಶ್ ಅವರು, ಯಾವಾಗಲೂ ಕೂಡ ಅವರು ಕ್ಯಾಮರಾವನ್ನ ಜೊತೆಯಲ್ಲಿಟ್ಟುಕೊಂಡು ತನ್ನ ಸಂಗಾತಿಯನ್ನ ಜೊತೆಯಲ್ಲಿಟ್ಟುಕೊಂಡು ಅವರು ತಿರುಗ್ತಾ ಇರ್ತಾರೆ. ನಂತರ ಉದಯಕಾಲ ಪತ್ರಿಕೋದ್ಯಮಿಗಳಾಗಿರ್ತಕ್ಕಂಥ ರಘು ಅವರು, ರಾಮಾಂಜನೇಯವರು, ವಿಶ್ವವಾಣಿ ಪತ್ರಿಕೆಯ ರಾಮಾಂಜನೇಯವರು. ಖಂಡಿತವಾಗ್ಲೂ ವೇದಿಕೆಯಲ್ಲಿ ಅಷ್ಟು ಜನ ಮಾಧ್ಯಮ ಮಿತ್ರರನ್ನು ನೋಡ್ಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಜೋರಾದ ಚಪ್ಪಾಳೆಯನ್ನ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ವಿದ್ಯಾರ್ಥಿಗಳೇ, ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯರು ಕೂಡ ಪ್ರಜಾವಾಣಿ ಚಿತ್ತಯ್ಯ ಶಿವಗಂಗಮ್ಮ ಅವರ ಪರವಾಗಿ ಅವರ ಪತಿದೇವರಾಗಿರ್ತಕ್ಕಂಥ ಚಿತ್ತಯ್ಯ ಸರ್ ಅವರು ಬಂದು ಸ್ವೀಕರಿಸಬೇಕು. ನಮ್ಮ ಸಹೋದರಿಗೆ ಈ ಒಂದು ಸಿಹಿ ಸುದ್ದಿಯನ್ನ ನೀವು ನೀಡಬೇಕು. ದಯಮಾಡಿ ಚಿತ್ತಯ್ಯ ಸರ್, ಶಿವಗಂಗಮ್ಮ ಸಹೋದರಿ ಅವರ ಪರವಾಗಿ ತಮ್ಮನ್ನು ನಾನು ಆಹ್ವಾನಿಸ್ತಾ ಇದ್ದೇನೆ ವೇದಿಕೆಗೆ. ತಾವುಗಳು ದಯಮಾಡಿ ಬಂದು ಅದನ್ನ ಸ್ವೀಕರಿಸಬೇಕು ಅಂತೇಳಿ ನಾನು ಪ್ರಾರ್ಥಿಸ್ಕೊಳ್ತೇನೆ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅಗ್ರಗಣ್ಯರು ಕೂಡ ಒಂದು ಚಪ್ಪಾಳೆಯನ್ನ ಕೊಡಬೇಕು ಪತ್ರಿಕಾ ಮಾಧ್ಯಮ ಮಿತ್ರರಿಗೆ. ಅವರು ಏನೆಲ್ಲ ಬದಲಾವಣೆಗೆ ಕಾರಣಕರ್ತರಾಗಿರ್ತಾರೆ, ಜಗತ್ತಿನ ಪರಿವರ್ತನೆಗೆ ಅವರು ಮೂಲ.
ಕಡುಗ ಕಡಲ ಹೊನ್ನ ಹೆಣ್ಣು ನನ್ನ ಜೀವದಿಸಿರು ಕಣ್ಣು ನಲಿಸಿ ತಲಿಸಿ ಮನವನೊಲಿಸಿ ಕುಣಿಸುತ್ತಿರುವಳು ಕುಣಿಸುತ್ತಿರುವಳು. ಹೀಗೆ ನನಗೆ ಹಬ್ಬವಾಗಿ ಹಿರಿಯರಿಬ್ಬರನ್ನು ತೂಗಿ ಇವಳ ಸೊಬಗಿನವಳ ತೊಟ್ಟು ನೋಡ ಬಯಸಿದೆ ನೋಡ ಬಯ.
ಅಚ್ಚುಕಟ್ಟಾಗಿ ನಯನ ಮನೋಹರವಾಗಿ ಸುಂದರ ಮಕ್ಕಳು ವೇದಿಕೆಗೆ ಮುಂಭಾಗಕ್ಕೆ ಬಂದಿದ್ದಾರೆ. ಎಲ್ಲರೂ ಜೋರಾದ.